Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ಈಗ ಇಬ್ಬರು ಮದಗಜಗಳು ಪರಸ್ಪರ ಮುಖಾಮುಖಿಯಾಗಿದೆ. ಒಂದು ಕಡೆ d boss Darshan ಅವರು ನಿರ್ಮಾಪಕ ಉಮಾಪತಿಗೌಡ ಅವರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ತಗಡು ಅನ್ನೋ ಶಬ್ದವನ್ನು ಉಪಯೋಗಿಸಿದ್ದಾರೆ. ಮತ್ತೊಂದು ಕಡೆ ಉಮಾಪತಿಗೌಡ ಕೂಡ ಈಗ ದರ್ಶನ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಕಾಟೇರ ಸಿನಿಮಾದ ಐವತ್ತನೇ ದಿನದ ವಿಜಯೋತ್ಸವ ಆಚರಣೆ ಸಂದರ್ಭದಲ್ಲಿ ದರ್ಶನ್ ಅವರು ಟೈಟಲ್ ವಿಚಾರಕ್ಕೆ ಕೊಟ್ಟಂತ ಸ್ಪಷ್ಟನೆ ಎಲ್ಲರ ಹುಬ್ಬೇರುವಂತೆ ಮಾಡಿತ್ತು. ಅಂದ್ರೆ ಕಾಟೇರ ಸಿನಿಮಾ ಇರ್ಬೋದು, ಉಮಾಪತಿಗೌಡ ನಿರ್ಮಾಣ ಮಾಡಿದ ರಾಬರ್ಟ್ ಸಿನಿಮಾ ಇರ್ಬೋದು, ಎಲ್ಲಾ ಟೈಟಲ್ ನ ಮತ್ತು ಕಥೆಯನ್ನ ನಾನೇ ರಿಜಿಸ್ಟರ್ ಮಾಡಿದ್ದೆ, ಇದನ್ನ ಯಾವ ತಗಡುಗಳು ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕೆ ಬಂದು ಬಂದು ಗುಮ್ಮಿಸ್ಕೊತ್ಯಾ ಅಂತೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಈ ವಿಚಾರಕ್ಕೆ ಉಮಾಪತಿಗೌಡ ಕೂಡ ಅಷ್ಟೇ ಸಾಫ್ಟ್ ಆಗಿ ಮತ್ತು ಸೈಲೆಂಟ್ ಆಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ನಾನು ಯಾವತ್ತೂ ಅಷ್ಟೇ, ನನಗೆ ಯಾರು ಹೇಳ್ತಾರೆ ಕೇಳ್ತಾರೆ ಅಂತ ನಾನು ಯಾರಿಗೂ ಭಯನೂ ಬೀಳಲ್ಲ, ಯಾರಿಗೂ ಪ್ರೆಷರ್ಗೂ ನಾನು ಒಳಗಾಗಲ್ಲ. ನಾನು ಯಾರೇ ಬಂದು ನಿಂತ್ಕೊಂಡು ಕೇಳಿದ್ರು ಹೌದು, ಟೈಟ್ಲು ನನಗೆ ಸಜೆಸ್ಟ್ ಮಾಡಿದ್ದು ದರ್ಶನ್ ಅವರೇ. ಆದರೆ ನನ್ನ ದುಡ್ಡಲ್ಲಿ ನಾನು ರಿಜಿಸ್ಟರ್ ಮಾಡಿ ನಾನು ದುಡ್ಡು ಕೊಟ್ಟು ರೆಸಾರ್ಟ್ಗೆ ಕಳಿಸಿ ಕತೆ ಮಾಡಿಸಿರುವಂಥದ್ದು. ಅದನ್ನಿಲ್ಲ ಅಂತ ಬೇಕಾದರೆ ಯಾರ ಮುಂದೆನೂ ಬೇಡ ಸರ್. ಅವ್ರು ಹೋಗಿ ಅವ್ರ ಮನೆ ದೇವ್ರ ಮನೇಲಿ ನಿಂತ್ಕೊಂಡು ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ಬಿಡ್ಲಿ.
ಇಲ್ಲಿ ಸರ್, ಅವರೆಲ್ಲ ದೊಡ್ಡವರು ಸರ್, ನಾವೆಲ್ಲ ನೋಡಿ ನನಗೂ ಅವ್ರಿಗೂ ಹೆಚ್ಚು ಕಡಿಮೆ ಹನ್ನೊಂದು ಹನ್ನೆರಡು ವರ್ಷ ಡಿಫ್ರೆನ್ಸ್ ಇದೆ. ಅವರೆಲ್ಲ ಹಿರಿಯರು. ನಾನು ಹೇಳೋದಿಷ್ಟೇ, ಏನಾದರೂ ಒಂದು ಮಾತಾಡಬೇಕಾದಾಗ ಹೌದು ಕೋಪ ಬರ್ತದೆ, ಮತ್ತೊಂದು ಇನ್ನೊಂದು ನಿಜ, ಬಟ್ ಸ್ವಲ್ಪ ನೋಡಿ ಮಾಡಿ ಮಾತಾಡಬೇಕಾಗ್ತದೆ. ನನ್ನ ಬಗ್ಗೆನೇ ಅಂತಲ್ಲ, ನನ್ನ ಬಗ್ಗೆ ಇನ್ನೂ ಕೇವಲ ಮಾತಾಡಿ ನಾನು ಕೇರು ಮಾಡೋಕ್ಕೋಗಲ್ಲ. ಯಾಕಂದರೆ ನನಗೆ ಯಾರೋ ಇನ್ನೊಬ್ರು ಕೊಡೋ ಸೀಲಲ್ಲಿ ಬದುಕೋ ಅವಶ್ಯಕತೆ ನನಗಿಲ್ಲ. ಇವಾಗ ಧೂಳಿತ್ತು, ಹಿಂಗೆ ಒದರಿಸ್ದೆ, ಹೋಯ್ತು ಅಷ್ಟೇ. ಹಾಗೆ.
ಎಸ್ ವೀಕ್ಷಕರೇ, ಉಮಾಪತಿ ಅವರು ಹೇಳೋ ಪ್ರಕಾರ ಎಸ್ ಕಾಟೇರ ಟೈಟಲ್ ಅನ್ನ ರಿಜಿಸ್ಟರ್ ಮಾಡಿಸಿದ್ದು ದರ್ಶನ್ ಅವರೇ, ಆದ್ರೆ ಅದಕ್ಕೆ ಬ್ಯಾನರ್ ಮತ್ತು ಹಣವನ್ನ ಬಳಸಿದ್ದು ನನ್ನದೇ. ಇದು ಚೌಡಯ್ಯನ ಹೆಸರಲ್ಲಿ ಚಿತ್ರ ನಿರ್ಮಾಣ ಆಗ್ಬೇಕಾಗಿತ್ತು, ಆದ್ರೆ ನಂತರ ಕಾಲಾಂತರದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಅದನ್ನ ಕಾಟೇರ ಅಂತ ಬದ ಬದಲಾಯಿಸಲಾಯಿತು. ಸಿನಿಮಾದು ಓಕೆ, ಟೈಟಲ್ ಅದೆಲ್ಲವೂ ಕೂಡ ನಾವು ದರ್ಶನ್ ಅವರಿಗೆ ಕ್ರೆಡಿಟ್ ಕೊಡೋಣ ಸರಿ, ಆದ್ರೆ ಏಕವಚನದಲ್ಲಿ ಕರೆಯೋದು, ತಗಡು ಅಂತ ಕರೆಯೋದು ಇದೆಲ್ಲ ಎಷ್ಟು ಸರಿ? ಒಬ್ಬ ತೂಕದ ಮನುಷ್ಯ ಇಷ್ಟೆಲ್ಲ ಮಾತಾಡಬಹುದಾ ಅಂತ ಬಹಿರಂಗವಾಗಿ ಉಮಾಪತಿ ಹೇಳಿದ್ದಾರೆ. ಜೊತೆಗೆ ಅವರು ಸಿನಿಮಾ ರಂಗದಲ್ಲಿ ಮಾಸ್ ಲೀಡರ್ ಆಗಿ ಒಂದಷ್ಟು ಜನರಿಗೆ ರೋಲ್ ಮಾಡೆಲ್ ಆಗಿರ್ಬೋದು, ನಾನು ಕೂಡ ಒಂದು ಸಮುದಾಯಕ್ಕೆ ನಾಯಕ, ನಾನು ಕೂಡ ಈ ಚಿತ್ರರಂಗದಲ್ಲಿ ಗುರುತಿಸ್ಕೊಂಡಿದ್ದೇನೆ. ನನಗೆ ದರ್ಶನ್ ರೀತಿನಲ್ಲೇ ಸುದೀಪ್ ಅವರು ಇರ್ಬೋದು ಅಥವಾ ಬೇರೆ ಬೇರೆ ಹೀರೋಗಳು ಕೂಡ ನನಗೆ ಆಪ್ತರೆ. ದರ್ಶನ್ ನನ್ನ ಸಕ್ಸಸ್ ನಲ್ಲಿ ಕೊಡುಗೆ ಕೊಟ್ಟಿದ್ದಾರೆ ನಿಜ, ಆದ್ರೆ ಅವರು ನನ್ನ ಜೊತೆ ಸಿನಿಮಾ ಮಾಡಿಲ್ವಾ ಅಂತ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಉಮಾಪತಿ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ನನ್ನ ಶರ್ಟ್ ನಲ್ಲಿದ್ದ ಧೂಳನ್ನ ಜಸ್ಟ್ ನಾನು ಕೊಡವಿದ್ದೀನಿ ಹೊರತು ನಾನು ಯಾರನ್ನು ಹಚ್ಕೊಂಡಾಗ್ಲಿ ಯಾರ ಸ್ಟಾಂಪ್ ಮೇಲಾಗ್ಲಿ ಬದುಕುವ ಅನಿವಾರ್ಯತೆ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಇನ್ನು ಗುಮ್ಮುವ ವಿಚಾರಕ್ಕೆ ಈ ಶಬ್ದ ದರ್ಶನ್ ಅವರು ಸ್ಟೇಜ್ ಮೇಲೆ ಬಳಸಿರುವಂತದ್ದು. ಅವ್ರೇನು ಗೂಳಿನಾನ ಅಂತೇಳಿ ತಮಾಷೆ ಕೇಳಿದ್ದಾರೆ, ಬಟ್ ಅವ್ರು ಹೇಳಿರೋ ಮಾತು, ನಾನು ಏನಾದ್ರೂ ಕಾನೂನಿನ ಪ್ರಕಾರ ಗುಮ್ಮೋದಕ್ಕೆ ಶುರು ಮಾಡಿದ್ರೆ ಖಂಡಿತ ದರ್ಶನ್ ಅವರು ತಡ್ಕೊಳ್ಳೋದಿಲ್ಲ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಇದರೊಂದಿಗೆ ದರ್ಶನ್ ಮತ್ತು ಉಮಾಪತಿ ಅವರ ನಡುವಿನ ಗುದ್ದಾಟ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ರಾಬರ್ಟ್ ಸಿನಿಮಾದ ವೇಳೆ ಇಬ್ರು ಕೂಡ ಪೊಲೀಸ್ ಸ್ಟೇಷನ್ ವರೆಗೂ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡ್ತಾ ಹೋಗಿದ್ರು. ಈಗ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಅಂದ್ರೆ ವಾಕ್ ಸಮರಕ್ಕೆ ಇಬ್ರು ಕೂಡ ಬೀದಿಗಿಳಿದಿದ್ದಾರೆ. ಇಲ್ಲಿ ಡಿ ಬಾಸ್ ಅವರು ಕಾಟೇರ ಸಕ್ಸಸ್ ನ ಬೆನ್ನಿಗೆನೆ ಯಾಕೆ ವಿಚಾರನ ತಗೊಂಡ್ರು, ಯಾಕೆ ಉಮಾಪತಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು ಗೊತ್ತಿಲ್ಲ. ಆದ್ರೆ ಹಳೆಯ ದ್ವೇಷ ಅಷ್ಟೇ ಕಾರಣನ ಅಥವಾ ಕಾಟೇರ ಹಿಂದೆ ಆ, ಬೇರೆ ಏನಾದ್ರೂ ವಿಚಾರ ಇದೆಯೋ ಗೊತ್ತಿಲ್ಲ. ಹಾಗೆ ಮತ್ತೊಂದ್ ಕಡೆ ದರ್ಶನ್ ಅವರನ್ನ ಇವರು ಉಮಾಪತಿಗೌಡ ಒಂದ್ ಹಂತಕ್ಕೆ ಸೇರೋದಕ್ಕೆ ಮತ್ತು ಸಿನಿಮಾ ಒಟ್ಟಿಗೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ದರ್ಶನ್ ಅವಕಾಶನ ಕೊಡ್ಲಿಲ್ಲ. ಈಗ ಬಹಿರಂಗವಾಗಿ ಇಬ್ರು ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇರೋದು ಮತ್ತೊಂದು ಸುತ್ತಿನ ವಾ- ವಾಕ್ ಸಮರಕ್ಕೆ ಕಾರಣ ಆಗುತ್ತೆ. ಇದು ಖಂಡಿತವಾಗಿ ಚಿತ್ರರಂಗಕ್ಕೆ ಉತ್ತಮ ಬೆಳವಣಿಗೆ ಅಲ್ಲ. ನೀವು ಈ ಸ್ಟೋರಿ ಬಗ್ಗೆ ಏನ್ ಹೇಳ್ತೀರಾ ಅನ್ನೋದನ್ನ comment box ಅಲ್ಲಿ ಬರೆದು ತಿಳಿಸಿ.
ಸೊ ತುಂಬಾ thank you Prasanna ಅವ್ರಿಗೆ.
ಧನ್ಯವಾದಗಳು.
ಆದ್ರೆ ಇವತ್ತು ಸಿನಿಮಾ ಬಗ್ಗೆ ಏನು ಹೇಳಲ್ಲ. ಆದ್ರೆ ಯಾಕೆ ಕೆಲವು ಪ್ರೆಸ್ ಮೀಟ್ಗಳು ಸಿಗ್ಲಿಲ್ಲ, ನಾವು ಮಾತಾಡಕ್ ಆಗ್ಲಿಲ್ಲ. ಆದ್ರೆ ಕೆಲವು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ. ಅದಕ್ಕೆ ಈಗ ರಾಮಮೂರ್ತಿ ಸರ್ ಇಲ್ಲೇ ಇದಾರೆ. ಯಾಕಂದ್ರೆ ಕೆಲವ್ರು ಹೇಳಿದ್ರು, ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದ್ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನ್ ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಬರಿ ಬರಿ ಡೈರೆಕ್ಟರ್. ಏನಕ್ಕೆ ಅಂದ್ರೆ ಕ್ಲಾರಿಫಿಕೇಶನ್ ಕೊಡಕ್ ಬೇಕಲ್ಲ, ಯಾಕಂದ್ರೆ ನಾವೆಲ್ಲರೂ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೆ ಮಾತಾಡ್ಬೇಕು. ಟೈಟಲ್ ಸ್ವಲ್ಪ ಕತೆ ನೀವ್ ಹೇಳಿ ಸ್ವಾಮಿ.
ಆ, ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. ಆ ತಗೊಳ್ಬೇಕಾದ್ರೆ ಕಾಟೇರ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ರು. ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮಮೂರ್ತಿ ಸರ್ ಕೊಟ್ರು. Thank you Ramamurthy sir.
ಯಾಕೆ ಅಂತಂದ್ರೆ ನಮ್ಮ ಹತ್ರ ಬ್ಯಾನರ್ ಇದ್ರೂ ಕೂಡ ಮಾತಾಡೋಣ, ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಟ್ರೆ ಕರೆಕ್ಟ್ ಆಗಿ ಕೊಡ್ಬೇಕು ಅಂತ. ಆ ಟೈಟ್ಲ್ ಎಲ್ ರಿಜಿಸ್ಟರ್ ಮಾಡ್ಸಕ್ ಹೇಳಿ ಚಿನ್ನ ಫಸ್ಟ್
ನಮ್ಮ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡ್ಸಕ್ ಹೇಳಿದ್ರಿ. ಬಟ್ ನನ್ನ ಬ್ಯಾನರ್ನಲ್ಲಿ ಇರ್ಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದಂಗೆ ಆಯ್ತು, ಆಗ ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ, ರಿಜಿಸ್ಟರ್ ಮಾಡ್ಸು ಅಂತ ಅಲ್ಲಿ ಹೇಳಿಟ್ಟಿದ್ದು.
ಅಲ್ವಾ?
ಟೈಟಲ್ ಕೊಟ್ಟಿದ್ದು ನೀವೇನೆ.
ಓಕೆನಾ ಸ್ವಾಮಿ? ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಕುಂಬುಸ್ಕತ್ಯ?
ಗುಮ್ಮಿಸ್ಕೋಬೇಡ, ಎಲ್ಲ ಇದೆಯಾ, ಚೆನ್ನಾಗಿದ್ಯಾ, ಅಲ್ಲೇ ಇದ್ಬಿಡು, ತಪ್ಪದು. ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್, ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ, ಏನೇನಿಲ್ಲ. ಇವತ್ತು ಇಲ್ಲಿಗೆ ನಿಂತು ಇದೊಂದು ಜರ್ನಿ, ನಾನೊಬ್ಬನ ಜರ್ನಿ ಅಲ್ಲ, ಪ್ರತಿ ಒಬ್ರು ಇಲ್ಲಿ ಬಂದಿರೋರು ಅಷ್ಟು ಜನ. ಥಿಯೇಟರ್ ಇಲ್ಲ ಅಂತಂದ್ರೆ ನಾವಿಲ್ಲ. ಏನಕ್ಕೆ ಸಿಂಗಲ್ ಥಿಯೇಟರ್ ಅಲ್ಲಿ ನೋಡ್ರಿ ಇವತ್ತು ಅಧಿಕಾರ ಇದೆ ನಾವು ನಿಂತ್ಕೊಳ್ಳಕ್ಕೆ. ಇದೇ ಮಲ್ಟಿಪ್ಲೆಕ್ಸ್ ಅಲ್ಲಿ ಹೋಗಿ ನಾವು ಮಾಡಕ್ಕಾಗತ್ತಾ?